ಲಿಂಬೆಳ್ಳಿ ತಗೊಂಡಿದ್ದೇನೆ ಉಪ್ಪಿನಕಾಯಿ ಮಾಡಲಿಕ್ಕೆ ಅಂತ. Hi hello friends, welcome back to my YouTube channel. ನಾನು ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬರ್ತಾ ಇರೋದು. ಹಸ್ಬೆಂಡ್ ಇಲ್ಲ, ಬೆಂಗಳೂರು ಹೋಗಿದ್ದಾರೆ. ಹಾಗೆ ಮಕ್ಕಳನ್ನು ಕರ್ಕೊಂಡು ಬರೋದು ಬಿಡುವುದೆಲ್ಲ ಜವಾಬ್ದಾರಿ ನಂದು. ಸೊ ನಾನೀಗ ಒಂದು ಹತ್ತಿರದ ದಾರಿಯಾಗಿ ಹೋಗುದು. ಅಲ್ಲಿ ಹೋಗಲಿಕ್ಕೆ ಹೆದರಿಕೆ ಆಗೋದು, ಆಚೆ ಈಚೆ ಎಲ್ಲ ಹುಲ್ಲು, ಹಾವೆಲ್ಲ ಉಂಟಂತೇಳಿ ಭಯ ಆಗೋದು. ಹಾಗೆ ಮಗಳಿಗೆ ಲಿಂಬೆ ಹುಳಿ ಉಪ್ಪಲ್ಲಿ ಹಾಕಿಟ್ಟ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಹಾಗೆ ಅದನ್ನು ತಗೊಂಡಿದ್ದೇನೆ, ಲಿಂಬೆ ಹುಳಿ ತಗೊಂಡಿದ್ದೇನೆ. ಅರ್ಧ ಕೆ ಜಿಗೆ 60 ರೂಪಾಯಿ. ಸೊ ಅದನ್ನಿನ್ನು ಕಟ್ ಮಾಡಿ ಉಪ್ಪು ಹಾಕಿಡಬೇಕು. ನೋಡಿ, ದಾರಿಯಲ್ಲಿ ಬರುವಾಗ ನವಿಲು, ತಾಯಿ ಮತ್ತು ಮಗಳು, ಮಗ ಇರಬೇಕು, ನನ್ನನ್ನು ನೋಡಿ ಹೋಗ್ತಾ ಇದ್ದಾರೆ. ನನ್ನನ್ನು ನೋಡಿ ಹೆದರಿ ಓಡ್ತಾ ಇದ್ದಾರೆ. ಈ ರೀತಿ ದಪ್ಪ ದಪ್ಪ ಹುಲ್ಲಿತ್ತು, ಆದರೂ ಸ್ವಲ್ಪ ಎಲ್ಲ ತೆಗ್ದಿದ್ದಾರೆ. ಮಳೆ ಎಲ್ಲ ಬಂದಿತ್ತ, ಫುಲ್ ಚಂಡಿ ಚಂಡಿ ಇದೆ. ರಾತ್ರಿ ಮಳೆ ಬಂದಿತ್ತ, ಹೆದರಿ ಹೆದರಿ ಹೋಗ್ತಾ ಇದ್ದೇನೆ. ಪಪ್ಪಾಯ. ಸ್ಕೂಲಿಗೆಲ್ಲ ಹೋಗಿ ಬಂದೆ. ಒಳ್ಳೆ ಟೇಸ್ಟ್ ಇದೆ. ನಮ್ಮದು ಅಂಕಲ್ ಒಬ್ಬರು ತಂದು ಕೊಟ್ಟದ್ದು, ಅವರ ಮನೆಯಲ್ಲಿ ಅದು. ಅಲ್ಲಿ ನೇತಾಡ್ತಿದೆ ಅಲ್ಲ ಮಗಳ ಡ್ರೆಸ್, ಅವಳಿಗೆ ಸ್ಕೂಲ್ ಡೇ ಅಲ್ಲ, ಸ್ಪೋರ್ಟ್ಸ್ ಡೇಗೆ ಟ್ರೆಡಿಷನಲ್ ಡ್ರೆಸ್ ಹಾಕ್ಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ಹಸ್ಬೆಂಡ್ ಹತ್ರ ಹೇಳಿ ಈಗಲೇ ಇಸ್ತ್ರಿ ಎಲ್ಲ ಹಾಕಿಟ್ಟು ರೆಡಿ ಮಾಡಿಟ್ಟದು. ನಾವು ಗ್ರಹಿಸಿದ್ದು ನಾಳೆ ಶನಿವಾರ, ನಾಳೆ ಅಲ್ಲ 23rd ನಾಡಿದ್ದು ಶನಿವಾರ ಸ್ಪೋರ್ಟ್ಸ್ ಡೇ ಅಂತ ಗ್ರಹಿಸಿ ಎಲ್ಲ ಅಯನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟದ್ದು. ಮತ್ತು ಮೆಸೇಜ್ ಬಂತು ಸ್ಯಾಟರ್ಡೆ ಫುಲ್ ಕ್ಲಾಸ್ ಅಂತ. ಅದನ್ನು ಫುಲ್ ಬೆಡ್ಶೀಟಲ್ಲಿ ಕವರ್ ಮಾಡಿ ನೇತಾಡಿಸಿದ್ದು. ಯಾರೋ ಮನುಷ್ಯರು ನೇತಾಡಿದಾಗೆ ಕಾಣ್ತಾ ಉಂಟು. ರಾತ್ರಿಯೆಲ್ಲ ಹೆದರಿಕೆ ಆಗ್ತದೆ. ಇನ್ನು ಅಡಿಗೆ ಆಗಬೇಕು. ಚಿಕನ್ ಇದೆ ಸ್ವಲ್ಪ, ಮೊನ್ನೆ ಚಿಕನ್ ತಂದಿಟ್ಟದ್ರಲ್ಲಿ ಸ್ವಲ್ಪ ತೆಗೆದಿಟ್ಟಿತ್ತು. ಅದನ್ನೀಗ ಒಂದು ಪಲ್ಯದ ರೀತಿ ಮಾಡ್ತೇನೆ. ಆಮೇಲೆ ಲೈವ್ ಚಾಟಿಗೆ ಬರಲಿಕ್ಕೆ ಪುರ್ಸೊತ್ತಿಲ್ಲ, ಯಾಕಂದರೆ ಅಷ್ಟು ನಿನ್ನೆ ಒಂದು ಹಗಲು ಒಂದು ಸೀಮಂತಕ್ಕೆ ಹೋದೆ. ಆಮೇಲೆ ರಾತ್ರಿ ಒಂದು ಇದು ಒಬ್ಬರದ್ದು ಚರ್ಚ್ ಫೀಸ್ಟ್ ಇತ್ತು, ಫ್ರೆಂಡ್ಸ್ ಮಾವನ ಫ್ಯಾಮಿಲಿ ಫ್ರೆಂಡ್ ಅವರದ್ದು ಇದು ಅದೇ ಚರ್ಚ್ ಫೀಸ್ಟ್ ಇತ್ತು. ಹಾಗೆ ಅವರ ಮನೆಯಲ್ಲಿ ಊಟಕ್ಕೆ ಕರೆದಿದ್ದರು. ಹಾಗೆ ರಾತ್ರಿ ಅಲ್ಲಿಗೆ ಹೋದೆವು. ಹಾಗೆ ಲೈವ್ ಮಾಡಲಿಲ್ಲ. ಮೊನ್ನೆ ಸಹ ಮಾಡಲಿಕ್ಕಾಗಲಿಲ್ಲ. ಎಲ್ಲಿಗೆ ಹೋಗ್ಲಿಕ್ಕಿತ್ತಪ್ಪ, ಮೊನ್ನೆ ಸಹ ಬ್ಯುಸಿ ಇತ್ತು, ಈಗ ನೆನಪು ಬರ್ತಾ ಇಲ್ಲ. ಸೊ ಹಾಗೆ ಲೈವ್ ಮಾಡದೆ 2-3 ದಿನ ಆಯಿತು ಅಂತ ಕಾಣ್ತದೆ. ಸೊ ಇವತ್ತಾದರೂ ಮಾಡುವ ಅಂತ ಇದ್ದೇನೆ. ಈಗ ಬೇಗ ಚಿಕನ್ ಪಲ್ಯ ಮಾಡ್ತೇನೆ, ಸುಕ್ಕದಟ್ಟ ಸುಕ್ಕ ಅಲ್ಲ, ಅಲ್ಲಿಗೆ ಒಂದು ಆರಿ ಡ್ರೈ ಆಗಿ ಅದನ್ನು ಮಾಡಬೇಕು. ಮತ್ತೊಂದು ಬೇಳೆ ಸಾರು ಇಷ್ಟು ಮಾಡಬೇಕು. ಅದನ್ನೀಗ ಬೇಗ ಬೇಗ ಪಟ ಪಟ ಫಟಾಫಟ್ ಮಾಡ್ತೇನೆ.
ಓಕೆ, ಇದು ಬೋನ್ಲೆಸ್ ಚಿಕನ್. ಇದು ಆ್ಯಕ್ಚುಲಿ ಕಬಾಬ್ ಮಾಡುವ ಅಂತೇಳಿ ಅತ್ತೆಯವರು ಸ್ವಲ್ಪ ತೆಗೆದಿಟ್ಟದವರು, ಬರೀ ಮಾಂಸ ಮಾತ್ರ ಇದೆ. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದರು. ಅದಕ್ಕೆ ನಾನೀಗ ಮೆಣಸಿನ ಹುಡಿ, ಸ್ವಲ್ಪ ಅರಿಶಿನ ಹುಡಿ, ಆಮೇಲೆ ಉಪ್ಪು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಸ್ವಲ್ಪ ಮೊಸರು, ಇಷ್ಟೆಲ್ಲ ಹಾಕಿ ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೇನೆ. ಒಂದು ಅರ್ಧ ಗಂಟೆ ಅದು ಹಾಗೇ ನೆನೆಲಿ. ಅಷ್ಟೊತ್ತಿಗೆ ನೀರುಳ್ಳಿ, ಟೊಮೆಟೊ, ಹಸಿಮೆಣಸು, ಆಮೇಲೆ ಬೆಳ್ಳುಳ್ಳಿ ಇವಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದೇ ರೀತಿ ಒಗ್ಗರಣೆ ಸೊಪ್ಪು ಇವೆಲ್ಲ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿ. ನೀರುಳ್ಳಿ, ಟೊಮೆಟೊ. ಈಗ ಟೊಮೆಟೊ, ನೀರುಳ್ಳಿ ಎಲ್ಲ ಬಾಡಿದ ನಂತರ ಅದಕ್ಕೆ ಒಳ್ಳೆ ಒಂದು 2 ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ಚಿಕನ್ ಈಗ ಹಸಿ ವಾಸನೆ ಎಲ್ಲ ಹೋದ ಕೂಡಲೇ ಮ್ಯಾರಿನೇಟ್ ಮಾಡಿಟ್ಟಿರುವ ಚಿಕನನ್ನು ನಾವು ಇದಕ್ಕೆ ಬಾಣಲೆಗೆ ಈಗ ಹಾಕಿಕೊಂಡೆ. ಹಾಕಿ ಅದು ಒಳ್ಳೆ ಚೆನ್ನಾಗಿ ಒಳ್ಳೆ ತಿರುಗಿಸಬೇಕು. ಆಮೇಲೆ ಅದರಲ್ಲಿರುವ ನೀರೆಲ್ಲ ಬಿಡಬೇಕು. ಬಿಟ್ಟು ಒಳ್ಳೆ ಮುಚ್ಚಿದಾಗ ಎಲ್ಲ ಚಿಕನಲ್ಲಿರುವ ಫ್ಯಾಟ್ ಅದೆಲ್ಲ ಕರಗಿ ನೀರೆಲ್ಲ ಆರಿ ಒಳ್ಳೆ ಡ್ರೈ ಆಗಿ ಸಿಕ್ಕಿದ ನಂತರ ನೀರಾಕಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಉಪ್ಪು ಸಹ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಇದರ ನೀರೆಲ್ಲ ಬಿಟ್ಟಿತ್ತು ಈಗ
ಚಿಕನ್ ಅದನ್ನು ನೀರೆಲ್ಲ ಬಿಟ್ಟು.
ಈಗ ಹಾಗೆ ನಾನು ಅದನ್ನು ಬೇಯಿಸ್ಕೊಳ್ತಾ ಇರುವಾಗ ಆಚೆ ನೋಡ್ತೇನೆ, ಬೆಳಗ್ಗೆ ದೋಸೆಗೆ ಮಾಡಿದ ಚಟ್ನಿ ಕಂಡಿತ್ತು. ಸೊ ಅದು ಚಟ್ನಿ ಅಂದರೆ ಅದು ತೆಂಗಿನಕಾಯಿ ಹಾಕಿದ್ದಲ್ಲ, ಹಾಗೆ ನಾನು ಗ್ರಹಿಸಿದೆ, ಓಕೆ ಚಟ್ನಿಯನ್ನು ಕೂಡ ಈ ಚಿಕನ್ನಿಗೆ ಆ್ಯಡ್ ಮಾಡುವ ಅಂತ. ಆ್ಯಡ್ ಮಾಡುವಾಗ ನೀರೆಲ್ಲ ಸೇರಿಸುವಾಗ ಅದೊಳ್ಳೆ ಚಿಕನ್ ಕರಿಯಾಗಿ ಆಯಿತು. ಡ್ರೈ ಆಗಿ ಮಾಡುವಂಥ ಪ್ಲ್ಯಾನ್ ಇದ್ದದ್ದು.
ಚಿಕ್ಕ ಮಗಳಿಗೆ ಉಪ್ಪಿನಕಾಯಿ, ಲಿಂಬೆ ಹುಳಿ ಉಪ್ಪಲ್ಲಿ ಹಾಕಿಟ್ಟು ಉಪ್ಪಿನಕಾಯಿ ತುಂಬ ಇಷ್ಟ. ಹಾಗೆ ಮೊದಲು ಮಾಡಿದ್ದು ಖಾಲಿಯಾಗಿದೆ. ಅದು ಈಗ ನಾನು ಪುನಃ ಬೇರೆ ಇವತ್ತು ಸಂತೆಯಿಂದ ಲಿಂಬೆ ಹುಳಿ ತಗೊಂಡು ಬಂದೆ. ಹಾಗೆ ಅದನ್ನು ಉಪ್ಪಲ್ಲಿ ಹಾಕಿಡ್ತಾ ಇದ್ದೇನೆ.
ಇದು ನಮ್ಮ ಉಪ್ಪು ಭರಣಿ. ಅದನ್ನು ದಿನ ಉಪ್ಪು ಎಂತ ಆ ರೀತಿ ಪಾತ್ರ ಮಗ್ಚಿಸಿಕೊಂಡಿರಬೇಕು. ಮತ್ತು ಅದು ಸ್ವಲ್ಪ ಸಾಫ್ಟ್ ಆದ ಮೇಲೆ ಒಂದು ಕುಪ್ಪಿ ಪಾತ್ರದಲ್ಲಿ ಹಾಕಿಟ್ಟರೆ ಆಯಿತು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು. ಅವಳು ಅದರಲ್ಲಿ ಆದರೆ ಅದು 2 ಪೀಸ್ ಹಾಕಿ ಕೊಟ್ಟರೆ ಅನ್ನ ಊಟ ಮಾಡ್ತಾಳೆ. ಆಮೇಲೆ ಪದಾರ್ಥ ತಿನ್ನೋದು ಸ್ವಲ್ಪ ಕಡಿಮೆ ಅವಳು. ಹೀಗೆ ಮುಚ್ಚಿಟ್ಟಿದ್ದೇನೆ. ಕೋಳಿ ಸಾರು ಎಂತ ಆಯಿತು ನೋಡು, ಬೇಯಲಿಲ್ಲ. ಡ್ರೈ ಮಾಡುವಂಥ ಗ್ರೇಸ್ ಇದೆ. ಇದು ಈ ರೀತಿಯಾಗಿದೆ ನೋಡು ಎಂತ ಆಗ್ತದೆ ಅಂತ. ಇದು ಎಂತ ಗೊತ್ತಾ, ಹಾಗೆ ಕೋಳಿ ನಾನು ಅಲ್ಲಿಗೆ ಆರಿಸಿ ಮಾಡುವಂಥ ಗ್ರೇಸಿದ್ದು ನೋಡುವಾಗ ಸ್ವಲ್ಪ ಚಟ್ನಿ ಉಳಿದಿತ್ತು. ಹಾಗೆ ಆ ಚಟ್ನಿಯನ್ನು ಕೂಡ ಕಾಯಿ, ಕೆಂಪು ಮೆಣಸಿನ ಕಾಯಿ ಚಟ್ನಿ ಮಾಡಿದ್ದೆ ದೋಸೆಗೆ, ನೀರು ದೋಸೆಗೆ. ಹಾಗೆ ಅದನ್ನು ಸ್ವಲ್ಪ ಹಾಕಿದ್ದೇನೆ. ನೋಡಬೇಕು ಅದೇನಾಗ್ತದೆ. ಗಸಿ ಗಸಿ ಆದರೆ ಓಕೆ, ಗಸಿಯ ರೀತಿ ಮಾಡಿ ತಿನ್ನೋದು. ಅಲ್ಲೇ ಬೆಂದಾಗುವಾಗ ಅದು ಡ್ರೈ ಆದರೆ ಡ್ರೈ ಥರ ಇದೆ. ಮತ್ತು ಹಸಿಮೆಣಸು ಖಾಲಿಯಾಗಿತ್ತು, ಹಾಗೆ ನಾನು ಮೆಣಸಿನ ಹುಡಿಯೇ ಯೂಸ್ ಮಾಡಿದೆ, ತರಲಿಕ್ಕೆ ಬಿಟ್ಟೋಯ್ತು. ಆಮೇಲೆ ಎಂತ ಹಾಗೆ ನೋಡುವ ಏನಾಗ್ತದೆ. ಕೋಳಿ ಸಾರು ಒಳ್ಳೆ ಆಗಿದೆ ಅಂತ ಕಾಣ್ತದೆ. ನೆಕ್ಕಿ ರಸವನ್ನು ಅಂದರೆ ಉಪ್ಪು ಇದೆ ಅಂತೇಳಿ ಟೇಸ್ಟ್ ಮಾಡುವಾಗ ಒಳ್ಳೆ ಟೇಸ್ಟ್ ಬಂದಿದೆ. ಕೊತ್ತಂಬರಿ ಸೊಪ್ಪು ಮಿಸ್, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಇಲ್ಲ, ತರಲಿಕ್ಕೆ ಖಾಲಿಯಾಗಿದೆ, ತರಬೇಕಷ್ಟೇ. ಹಾಗೆ ನೋಡುವ, ಅದು ಟೇಸ್ಟ್ ಒಳ್ಳೆ ಇರ್ತದೆ. ಮೊಸರೆಲ್ಲ ಹಾಕಿದ್ದೇನಲ್ಲ, ಯೂಶ್ವಲಿ ನಾನು ಚಿಕನಿಗೆಲ್ಲ ಮೊಸರು ಹಾಕೋದಿಲ್ಲ. ಇವತ್ತು ನೋಡುವ ಅದು ಯಾವ ರೀತಿ ಆಗ್ತದೆ ಅಂತೇಳಿ. ಎಲ್ಲರೂ ಹೆಚ್ಚಿನವರು ಹಾಕ್ತಾ ಇರ್ತಾರೆ, ಹಾಗೆ ನೋಡುವ ಅಂತೇಳಿ ಹಾಕಿದ್ದೇನೆ. ಕ್ರೀಮಿ ಕ್ರೀಮಿ ಇರ್ಬೋದು, ಹಾಲಿನ ಅಂಶ. ಅಲ್ಲಿ ಡ್ರೈ ಅಂತ ಹೇಳ್ಬೋದು, ಏನಾಗ್ತದೆ ಗೊತ್ತಿಲ್ಲ. ಲಾಸ್ಟ್ ಎಂಡ್ ರಿಸಲ್ಟ್ ಮತ್ತೆ ತೋರಿಸ್ತೇನೆ. ಆಮೇಲೆ ಬೇಳೆ ಬೇಯಲಿಕ್ಕೆ ಇಟ್ಟಿದ್ದೆ, ಬೇಳೆ ಸಹ ಬೆಂದಾಗಿದೆ. ಇನ್ನು ಅದಕ್ಕೆ ಒಗ್ಗರಣೆ ಎಲ್ಲ ಕೊಡಬೇಕು. ಇವಿಷ್ಟು ನಮ್ಮ ಮಧ್ಯಾಹ್ನದ ಅಡುಗೆಯ ಕಾರ್ಯಕ್ರಮ. ಅನ್ನ ಬೆಂದಾಗಿದೆ, ಇನ್ನು ಅದನ್ನೊಂದು ಬಸಿದು ಅನ್ನ ಮಾಡಬೇಕು. ಅದರ ಗಂಜಿ ನೀರನ್ನೆಲ್ಲ ತೆಗೆದು ಅದು ಕೆಲಸ ಇದೆ. ಎಂತ ಇವಿಷ್ಟು ಹೀಗೆ ಹೋಗ್ತಾ ಇದೆ ನನ್ನ ದಿನ. ರೆಡಿ, ಬೇಳೆ ಬೇಯ್ತಾ ಉಂಟು.
ಗಸಿ ಗಸಿ ಮಾಡಿಟ್ಟಿದ್ದೇನೆ ಚಿಕನ್ ಕರಿ ನೋಡಿ.
ಬೇಳೆ ಸಾರಿಗೆ ಒಗ್ಗರಣೆ ಎಲ್ಲ ಕೊಟ್ಟು ಬಂದೆ. ಬೆಳಗ್ಗಿಂದ ಮಧ್ಯಾಹ್ನಕ್ಕೆ ಹೋಗುವಾಗ ಸಾಕು ಸಾಕಾಗ್ತದೆ ಮನೆ ಕೆಲಸ ಎಲ್ಲ ಮಾಡಿ ಆಗುವಾಗ. ಲೈವ್ ಚಾಟಿಗೆ ಹಾಗೆ ಇವತ್ತು 2 ಗಂಟೆಗೆ ಲೈವ್ ಹೇಗಾದರೂ ಹೋಗಬೇಕು ಅಂತ ಇದ್ದೇನೆ. ಎಲ್ಲ ಕಾಯ್ತಾ ಇದ್ದಾರೆ, ಯಾಕೆ ಲೈವ್ ಮಾಡೋದಿಲ್ಲ, ಯಾಕೆ ಲೈವ್ ಮಾಡೋದಿಲ್ಲ ಅಂತ. ರಾತ್ರಿ ಲೈವ್, ಮಧ್ಯಾಹ್ನ ಲೈವ್, ರಾತ್ರಿ ಲೈವ್ ಇರ್ತಿದ್ರೆ ಸರಿ ಆಗ್ತಿತ್ತು. ಇದು ಇರೋದು ಡೈಲಿ ಒಂದು ಲೈವ್, ಆ ಲೈವನ್ನು ನಂಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಒಮ್ಮೊಮ್ಮೆ ಗ್ರಹಿಸಿದರೆ ಬೇಜಾರಾಗ್ತದೆ. ಏನು ಅಂತೇಳಿ ಕರೆಕ್ಟ್ ಒಂದು ಹೇಳಲಿಕ್ಕೂ ಆಗ್ತಾಯಿಲ್ಲ ನನಗೆ, ಏನು ಕಾರಣ. ಎಡೆಡೆಗೆ ಒಂದೊಂದು ಫಂಕ್ಷನ್ ಬರ್ತದೆ, ಏನಾದರೂ ಎಲ್ಲಿಯಾದ್ರು ಹೋಗ್ಲಿಕ್ಕಿರ್ತದೆ, ಏನಾದ್ರು ವಿಷಯ ಬರ್ತದೆ, ಎಲ್ಲ ಹೋಗಲಿಕ್ಕೆಲ್ಲ ಇರ್ತದೆ, ಹೋಗ್ಲಿಕ್ಕೆ ಆಗೋದಿಲ್ಲ. ಮತ್ತು 2 ಗಂಟೆ 4 ಗಂಟೆಗಂತೂ ಸ್ಟಾಪ್ ಮಾಡಲೇಬೇಕು, ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕಿರ್ತದೆ. ಹಾಗೆಲ್ಲ ನನ್ನ ಕತೆ.
ಊಟ ರೆಡಿ ಫ್ರೆಂಡ್ಸ್, ಬೇಳೆ ಸಾರು, ಚಿಕನ್ ಗಸಿ.
ಸೊ ಹಾಗೆ ನಾನು ಇವತ್ತಿನ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತೇನೆ. ಇದು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ take care, bye bye friends.